ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. 2024ರಂದು IPLನಲ್ಲಿ ನಮ್ಮ ಒಂದು RCB ತಂಡಕ್ಕೆ ಒಬ್ಬ ಬೆಂಕಿ ಆಟಗಾರರು ಈಗಾಗಲೇ ಸಿಕ್ಸರ್ ಕಿಂಗ್ ಎಂಟ್ರಿಯನ್ನು ನೀಡಿದ್ದಾರೆ ಎಂದು ಕೂಡ ನಾವು ಹೇಳಬಹುದು. ಸೊ ಆ ದೊಡ್ಡ ಸಿಕ್ಸರ್ ಕಿಂಗ್ ಪ್ಲೇಯರ್ ಯಾರಾಗಿದ್ದಾರೆ ಮತ್ತು RCB ತಂಡದಲ್ಲಿ ಅವರು ಯಾವ ರೀತಿಯಾದಂತಹ ಪರ್ಫಾರ್ಮೆನ್ಸ್ ಅನ್ನು ತೋರಿಸಬಹುದು ಎಂಬುದರ ಬಗ್ಗೆ ಫುಲ್ ಡೀಟೇಲ್ ಮಾಹಿತಿಯನ್ನು ನಿಮಗೆಲ್ಲರಿಗೂ ಇವತ್ತಿನ ಒಂದು ವಿಡಿಯೋದಲ್ಲಿ ತೋರಿಸಿಕೊಡುತ್ತೇನೆ. ಅದಕ್ಕಿಂತ ಮುಂಚೆ ಚಾನಲ್ಗೆ ಹೊಸದಾಗಿದ್ದರೆ ಹಾಗೂ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ಇವತ್ತಿನ ಒಂದು ವಿಡಿಯೋವನ್ನು ನೀವು ನೋಡ್ತಾ ಇದ್ದೀರಾ ಅಂದ್ರೆ, ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಬೆಲ್ ಐಕಾನ್ ಬಟನ್ ಕ್ಲಿಕ್ ಮಾಡಿಕೊಳ್ಳಿ. ಏಕೆಂದರೆ ಇದೇ ರೀತಿಯಾದಂತಹ ಮುಂತಾದವು IPL ಹಾಗೂ RCB ತಂಡಕ್ಕೆ ಸಂಬಂಧಪಟ್ಟಂತಹ ಅಪ್ಡೇಟ್ ವಿಡಿಯೋಗಳನ್ನು ನಿಮ್ಮ ಮುಂದೆ ಕಲ್ಪಿಸಿಕೊಳ್ಳಲು ಸಾಧ್ಯವಾಗುತ್ತದೆ. ಸೊ ಇವತ್ತಿನ ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ ಸ್ನೇಹಿತರೆ. ವಿಡಿಯೋವನ್ನು ಕೊನೆ ತನಕ ನೋಡಿ. ಬನ್ನಿ, ಇವತ್ತಿನ ವಿಡಿಯೋನ ತಡ ಮಾಡದೆ ಶುರು ಮಾಡೋಣಂತೆ. ಅದಕ್ಕಿಂತ ಮುಂಚೆ ನೀವು ಸಹ RCB ತಂಡದ ಅಭಿಮಾನಿಗಳಾಗಿದ್ದರೆ ನಮ್ಮ ಚಾನಲ್ ಕಮೆಂಟ್ ಬಾಕ್ಸ್ ನಲ್ಲಿ ಜೈ RCB ಎಂದು ಕಮೆಂಟ್ ಮಾಡುವುದನ್ನು ಮರೆಯಬೇಡಿ. ಸ್ನೇಹಿತರೆ, ನಮ್ಮ ಒಂದು RCB ತಂಡಕ್ಕೆ 2024ರ ಒಂದು IPL ನಲ್ಲಿ ಒಬ್ಬ ದೊಡ್ಡ ಸಿಕ್ಸರ್ ಕಿಂಗ್ ಎಂಟ್ರಿಯನ್ನು ನೀಡಿದ್ದಾರೆ ಎಂದು ಕೂಡ ನಾವು ಹೇಳಬಹುದು. ಅವರು ಯಾರೆಂದರೆ will Jacks ರವರು ಈಗಾಗಲೇ RCB ತಂಡದ ಹೊಸ ಸ್ಕ್ವಾಡ್ ನಲ್ಲಿ ತಮ್ಮ ಒಂದು ಹೆಸರನ್ನು ಪ್ರಕಟ ಮಾಡಿದ್ದಾರೆ ಸ್ನೇಹಿತರೆ. ಹೀಗಾಗಿ will Jacks ರವರು ಯಾವ ರೀತಿಯಾದಂತಹ ಪರ್ಫಾರ್ಮೆನ್ಸ್ ಅನ್ನು ಈಗಾಗಲೇ T20 series ನಲ್ಲಿ ತೋರಿಸಿಕೊಂಡು ಬಂದಿದೆಯೋ, ಅದೇ ರೀತಿಯಾದಂತಹ ಸಿಕ್ಸರ್ ಕಿಂಗ್ ಪರ್ಫಾರ್ಮೆನ್ಸ್ ಅನ್ನು RCB ತಂಡದಲ್ಲಿ ತೋರಿಸಬಹುದು ಎಂದು ಕೂಡ ನಾವು ನೋಡಬಹುದು. ಸೊ ಸ್ನೇಹಿತರೆ, ನಮ್ಮ ಒಂದು RCB ತಂಡಕ್ಕೆ will Jacks ರವರು ಬಂದಿದ್ದು, ಅದರ ಜೊತೆಗೆ ಟಾಮ್ ಕರನ್ ರವರು, ಅಲ್ಜಾರಿ ಜೋಸೆಫ್ ರವರು, ಲಾಕಿ ಫರ್ಗ್ಯೂಸನ್ ರವರು ಮುಂತಾದ ಬೆಂಕಿ ಆಟಗಾರರನ್ನು ನಮ್ಮ RCB ತಂಡವು ಆಕ್ಷನ್ ಅಲ್ಲಿ ಪರ್ಚೇಸ್ ಮಾಡಿಕೊಂಡಿದೆ. ಸೊ ನಿಮ್ಮೆಲ್ಲರ ಪ್ರಕಾರ ನಮ್ಮ ಒಂದು RCB ತಂಡದ ಹೊಸ ಪ್ಲೇಯಿಂಗ್ 11 ಯಾವ ರೀತಿಯಾಗಿ ಕಂಡು ಬರುತ್ತದೆ ಮತ್ತು will Jacks ರವರು ಉತ್ತಮವಾದ ಫಾರ್ಮ್ ಅನ್ನು RCB ತಂಡದಲ್ಲಿ ತೋರಿಸಲಿಕ್ಕೆ ಸಾಧ್ಯವಾಗುತ್ತದೆಯೋ ಇಲ್ಲವೋ ಎಂಬುದರ ಬಗ್ಗೆ ನಿಮಗೇನಾದರೂ ಅಪ್ಡೇಟ್ ಮಾಹಿತಿ ಇದ್ದರೆ ನಮ್ಮ ಚಾನಲ್ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡಿ. ಇದೇ ರೀತಿಯಾದಂತಹ ಮುಂತಾದ ಅಪ್ಡೇಟ್ ವಿಡಿಯೋಗಳಲ್ಲಿ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ RCB. ಧನ್ಯವಾದಗಳು ಸ್ನೇಹಿತರೆ.